ನಾವು ಮಾಡಿದಾಗ ನೀವೇನು ಹೇಳಿದ್ರಿ ಕಾಂಗ್ರೆಸ್ನವರು, ಏ ಇಲ್ಲ ನಾವು ಟೂ ಏನೇ ಕೊಡಿಸ್ತೀವಿ ಅಂತಂದ್ರೆ. ಈಗ ಯಾಕೆ ಗಪ್ ಕೂತೀರಪ್ಪ? ಒಂದೊಂದು ನಿಗಮ ತಗೊಂಡು ಊರ್ದ ಹದಿನೈದು ಕಿಲೋಮೀಟರ್ ಕೋ ಇವತ್ತು ಹಚ್ಕೊಂಡ್ರೆ ಆಯ್ತನ? ಕೆಲಸ ಮಾಡ್ರಿ, ಇವತ್ತು ಹಚ್ಕೊಂಡು ಎಲ್ಲರೂ ಇವೆಲ್ಲ ನಾ ನಾಟಕ ಕಂಪ್ನಿ ಬೇಡ ನಮಗ, ನಮಗೆ ಮೀಸಲಾತಿ ಕೊಡಿಸ್ತೇನೆ ಅಂತೆಲ್ಲ ಹೆಂಗೆ ಮಾತಾಡಿದ್ದೆಲ್ಲ ನಾನು ವಿಧಾನಸಭಾದಾಗ ಯಡಿಯೂರಪ್ಪಗೂ ಕೇಳಿದ್ದೆ. ಬೊಮ್ಮಾಯರ ಮನೆ ಮುಂದೆ ಹೋಗಿ ನಾವು ಉಪವಾಸ ಮಾಡೀವಿ. ಇಲ್ಲ ಶಿವಶಂಕರ್ ಅವ್ರು ಅದಾರ, ಕಡೆಗೆ ಬೊಮ್ಮಾಯರು ಎಲ್ಲಿಗೆ ಬತ್ತಂದ್ರೆ ಪರಸ್ ಪಾಪ ಬೊಮ್ಮಾಯಿಯವ್ರ ಕಡೆಗೆ ಒಳ್ಳೆ ಮನುಷ್ಯ ಏನೋ ಮಾಡಿ ಕಡೆಗೆ ನಮ್ಮ ಜೋಡ ಬೆನ್ನ ಹತ್ತಿ, ಯಾಕಂದ್ರೆ ಅಲ್ಲಿದ್ದು ಮುರ್ಕೊಂಡ್ರ ಅವರು, ಅವರ ಗುರುಗಳದು ಮುರ್ಕೊಂಡು ನಮ್ಮ ಟೂ ಡಿಗೆ, ಯಾಕಂದ್ರೆ ಮ್ಯಾಗಿಂದ ತೊಗೊಂಡು ಬಂದೀವಿ ನಾವು ಪರಮಾನ ಅಮಿತ್ ಶಾ ಅವ್ರ ಕಡೆಯಿಂದ ತಂದು ಕೂಡಲೇ ಬೊಮ್ಮಾಯಿಯವ್ರು ಏನು ಹೇಳ್ಬಿಟ್ರು ಅವ್ರ ಗುರುಗಳಿಗೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಸರ, ಮ್ಯಾಗಿಂದ ನಾವು ಬಸವನಗೌಡ ಹೋಗಿ ಅಮಿತ್ ಶಾ ಅವ್ರಿಗೆ ಹೇಳ್ಯಾನ, ಅವ್ರಿದ್ರೆ ಮಾಡೇಬೇಕು ನೋಡಿ, ಇವತ್ತು ನೋಟಿಫಿಕೇಶನ್ ಆಗಬೇಕು. ನಡೀದಿಲ್ಲ ಬೊಮ್ಮಾಯಿ, ಮಿಸ್ಟರ್ ಬೊಮ್ಮಾಯಿ ಆಜ್ ಸಚ್ ಗ್ಯಾರ ಬಜೆ ತಕ್ ಕರ್ನಾ ಪಡೇಗಾ, ಟೀಕ್ ಹೈ ಸರ್ ಅಂದರು. ಅಲ್ಲಿಂದ ಬೀಜ ನಮ್ಮ ಕರ್ನಾಟಕದ ಗಿರಾಕಿನ ಬಿಟ್ಟು ಬಿಟ್ರು. ಅವ ಮೋತಿ ಉಬ್ಸ್ಕೊಂಡು ಹೆಂಗೆ ಕೂತಿದ್ದ, ನನ್ನ ಕೇಳಾರ್ದೆ ಮಾಡ್ದೆ ಈ ಬೊಮ್ಮಾಯಿ. ಅದಕ್ಕೆ ಅವನು ಸೋಲ್ಸಲಕ್ಕೂ ರೊಕ್ಕ ಕೊಟ್ಟು ಕಳ್ಸದ, ನಾನು ಸೋಲ್ಸಲಕ್ಕೂ ರೊಕ್ಕ ಕೊಟ್ಟು ಕಳ್ಸದ. ಯಾರ್ಯಾರನ್ನ ಕಳ್ಸಿ ನೀನು ಲೋಕಸಭಾ ಮುಗಿಲಿ, ನಮ್ಮದು ಒಂದು ತಾಕತ್ತು ತೋರಿಸ್ತೀವಿ ಕರ್ನಾಟಕದ ನಾವು ಲಿಂಗಾಯತರು ಏನದು ಯಾರ ಕಡೆ ಅಂದಿದ್ರು ಬಿಡುದಿಲ್ಲ, ನಾಂತ್ರ ಬಿಡುದಿಲ್ಲ. ಯಾರು ಬೇಕಾದವ್ರು ಹೋಗಿ ಅಪ್ಸತ್ ಆಗಿರ್ಬೇಕು. ನಾಂತ್ರ ಮೊನ್ನೆ ಹೇಳಿನ ರೈಲ್ವೆ ಹಳಿ ಇದ್ದಂಗೈತಿ ನಾ ಅವ್ರಿಗೆ ನಮಗೆ, ನಂದು ಹಳಿ ಹಿಂಗ, ಇವ್ರು ಅವ್ರ ಹಳಿ ಹಿಂಗ, ಇದೆಲ್ಲಿ ಕುಡುದಿಲ್ಲ ಇದು. ಹೋಗಿ ನಾ ಎಂದು ಅಪ್ಪಾಜಿ ಅಂದು ಇವ್ರ ಮನ್ಯಾಗ ಹೋಗಿ ಸರೆಂಡರ್ ಆಗುವುದಿಲ್ಲ. ನೀ ಹೊರಗೆ ಹಾಕುವಂಥದ್ದು ಎಟ್ಲಾ ಮಾಡಿದಿ, ನಾನು ಹೊರಗೆ ಬಿ ಜೆ ಪಿದಿಂದ ಹೊರಗೆ ಹಾಕೋದಿಲ್ಲ. ಹಾಕೋದಿದ್ರೆ ಯಾವಾಗ ಹಾಕ್ತಿದ್ರು. ಈಗ ಮತ್ತೆ ನಾ ಗಟ್ಟಿಯಾಗೀವಿ, ನೀವೆಲ್ಲ ಕೂಡಿ ನಮ್ಮ ಗುರುಗಳು ಹೇಳ್ದಂಗ ಕೊನೆಯದೈತಿ. ಇನ್ನು ಎಷ್ಟು ದಿವಸ ಆಗ್ಯಾರಪ್ಪರವ್ರು ಮೀಸಲಾತಿ ಘೋಷಣೆ ಮಾಡ್ಬೇಕು? ಒಂದು ವಾರ ಎರಡು ದಿವಸ ರೀ? ಹಾ, ನೀತಿ ಸಂಹಿತೆ ಬರೋಕ್ಕಿಂತ ಮೊದಲು ಇಪ್ಪತ್ನಾಲ್ಕು ತಾಸು ಮೊದಲು ಘೋಷಣೆ ಮಾಡ್ರಿ. ಇಲ್ಲಿ ಕಂದ್ರ ನಾ ದೇವ್ರ ಸಾಕ್ಷಿಯಾಗಿ, ಕೂಡಲ ಸಂಗಮನ ಸಾಕ್ಷಿಯಾಗಿ, ಪಂಚಪೀಠ ಸಾಕ್ಷಿಯಾಗಿ ಹೇಳ್ತೀನಿ, ಒಂದು ಓಟನು ಅವ್ರಿಗೆ ಯಾರಿಗೂ ಹಾಕ್ಬೇಡ್ರಿ. ನಮ್ಮ ಬೆನ್ನ ಹತ್ರಿ, ನಾವು ಮೀಸಲಾತಿ ಮಾಡಿ ತೋರಿಸ್ತೀವಿ. ಕೇಂದ್ರದಾಗಿನ ಒ ಬಿ ಸಿನೂ ತಂದು ತೋರಿಸ್ತೀವಿ, ನಮ್ಮದೇ ಸರ್ಕಾರ ಬರ್ತದ. ನಾವು ಒ ಬಿ ಸಿ ಸೆಂಟ್ರಲ್ನಾಗ ಹೆಂಗೆ ಒಕ್ಕಲಿಗಾರ ಕೊಟ್ಟಾರ ಹಂಗೆ ಲಿಂಗಾಯತರಿಗೂ ನಾವು ಕೊಡ್ಸೇ ತಿರ್ತೀವಿ. ಕರ್ನಾಟಕದಾಗ ಟೂ ಡಿ ಅನ್ನು ಜೀವಂತ ಮಾಡ್ತೀವಿ. ಪೂರ್ತಿ ಇಡೀ ವೀರಶೈವ ಲಿಂಗಾಯತ ಎಲ್ಲ ಉಪ ಪಂಗಡಗಳು ಇವತ್ತೇ ನೀವೆಲ್ಲ ಪ್ರತಿಜ್ಞೆ ಮಾಡ್ರಿ. ಯಾರು ಚುನಾವಣೆ ನೀತಿ ಸಂಹಿತೆಕ್ಕಿಂತ ಮೊದಲು ಈ ಸರ್ಕಾರ ನಮ್ಮ ಸಮಾಜನ ಹೆಂಗ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜವನ್ನ ಟೂ ಎ ಸೇರ್ಸಿದ್ರು, ಹಂಗ ಇಲ್ಲಿ ಸೇರ್ಸಿ ಇವತ್ತು ಘೋಷಣೆ ಮಾಡದಿದ್ರೆ ಈ ನಾಳೆಯ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಯಾರು ಓಟ್ ಹಾಕ್ಬೇಡ್ರಿ ಅಂತೇಳಿ ನಾನು ಎಲ್ಲರಿಗೂ ವಿನಂತಿ ಮಾಡಿಕೊಂಡು, ಇದೇ ಅಂತಿಮ ಇದೇ ಅಂತಿಮ ಎಲ್ಲರ ಕೈ ಕೈ ಎತ್ರಿ, ಎಲ್ಲರನ್ನ ಹೇಳ್ದಂಗೆ ಮಾಡ್ತೀರಾ? ಕಲ್ಯಾಣದಲ್ಲಿ ಕ್ರಾಂತಿ ಮಾಡ್ತೀರಾ? ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವ್ರಿಗೆ, ಸಂಗೊಳ್ಳಿ ರಾಯಣ್ಣ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.